ಇದು ಕಾಮಗಾರಿಗಳು ಎನ್ ಆರ್ ಇ ಜಿಯಲ್ಲಿ ನಡೆದಿರೋದ್ರದ್ದು ಸರಿಯಾಗಿ ನಡೆದಿಲ್ಲ ಅಂತ ನಾಗೇನಹಳ್ಳಿ ಮತ್ತು ಬಳವನಹಳ್ಳಿ ಮತ್ತು ಜಂಗಮನಹಳ್ಳಿದು ಕಾಮಗಾರಿಗಳು ಸರಿಯಾಗಿ ನಡೆದಿಲ್ಲ ಅಂತ ಅಂದ್ಬಿಟ್ಟು ಕಂಪ್ಲೇಂಟ್ ಕೊಟ್ಟಿದ್ದು. ಅದ್ರ ಬಗ್ಗೆ ನಾವು ಬ್ರಹ್ಮ ಬ್ರಹ್ಮಾನಂದ ರೆಡ್ಡಿ ಬ್ರಹ್ಮಾನಂದ ರೆಡ್ಡಿ
ಯಾರು ಸರ್ ಕಂಪ್ಲೇಂಟ್ ಕೊಟ್ಟರು? ಒಬ್ಬರೇ.
ಸರ್, ನೀವು ಬಂದಿರೋದು ನಿಮ್ಮ ಹೆಸರು?
ಅದ್ರ ಬಗ್ಗೆ ಓಂಬಡ್ಸ್ಮನ್ ಕೋಲಾರ.
ತಾವು ಇಲ್ಲೆಲ್ಲ ಇದು ಪರಿಶೀಲನೆ ಮಾಡ್ತಾ ಇದ್ದೀರಿ. ಪರಿಶೀಲನೆ ಮಾಡಿ ಏನು ಕ್ರಮ ತಗೊಳ್ತೀರಿ ಸರ್?
ಅದೇ ಅಲ್ಲಿ ಏನು ನ್ಯೂನತೆ ಇದೆ ಅದ್ರ ಬಗ್ಗೆ
ನೀವು ಸಿ ಇ ವರದಿ ಕೊಡ್ತೀರಾ? ಯಾವಾಗ ಕೊಡ್ತೀರಿ ಸರ್?
ಅದು ಇನ್ನೂ ಇದೆ, ಜಾಸ್ತಿ ಇದೆ ವರ್ಕ್ಸ್.
ಇವತ್ತು ಒಂದೇ ದಿನ ಇನ್ಸ್ಪೆಕ್ಷನ್ ಇನ್ನ?
ಇಲ್ಲ ಇಲ್ಲ, ಇದು ಒಂದು ಗ್ರಾಮದ ಟೋಟಲ್ಲು ಮೂವತ್ತೊಂದು ವರ್ಕ್ ಇದೆ.
ಎಷ್ಟು ವರ್ಕ್ ಸರ್? ಎಷ್ಟು ವರ್ಕ್ಸು ಟೋಟಲ್? ಮೂವತ್ತೊಂದು ವರ್ಕ್. ಅಮೌಂಟ್ ಎಷ್ಟು ಬರುತ್ತೆ ಅವ್ರ ಪ್ರಕಾರವಾಗಿ? ಇಲ್ಲ, ಮೂವತ್ತೊಂದು ವರ್ಕ್ದು ಎಷ್ಟು ಅಮೌಂಟು ಅದು ಕೊಟ್ಟಿಲ್ವಾ?
ಟೋಟಲ್ ಪಂಚಾಯತಿದ ಬರೀ ಒಂದೆರಡು ಗ್ರಾಮಕ್ಕೆ ಮಾತ್ರ ಸರ್?
ಮೂವತ್ತೊಂದುವರೆಗೂ ಒಂದೇ ಪಂಚಾಯತ್ ಇದೆ ಸರ್, ಕೇಸಂಬಲ್ಲದೇನಾ?
ಅಮೌಂಟ್ ಏನು ಇಲ್ಲ, ಇಷ್ಟು ಅಮೌಂಟ್ ಆಗಿದೆ ಅಂತ.
ಹಾಂ, ವರ್ಕ್ ಹೆಸರುಗಳು ಕೊಟ್ಟಿದ್ದಾರೆ ಅಷ್ಟೇ, ಆ ಮೂರು ವಿಲೇಜ್.
ಸರಿ, ಓಕೆ, thank you.
Thanks sir.
ಫೈಲಲ್ಲಿ ಫೈಲಲ್ಲಿದೆ sir ಎಲ್ಲ. ಆ ಫೈಲ್ ಅವೆಲ್ಲ ತೆಗಿಬೇಕು ಸರ್ ಪೇಪರ್.
దాంట్లో.
రారా సార్, ఆరున్నర అడి పొడుగు ఏడుందో రెండు మీటర్లు అంటావు కదా, రా చూపిస్తూ.
ಇದು ಮೆಜರ್ಮೆಂಟ್
రారా ఇలా ఈ రారా, ఈత ఉండే చూపిరా నువ్వు. ఆరున్నర అడి పెట్టరా టేపు ఏడుందో చెప్పురా
ಎಲ್ಲಿ ವೀರಭದ್ರಪ್ಪ?
చూపియప్ప రాపోయా అప్పే రా రా ఆడ చూపిస్తాము. ಬಗ್ಗೆ ನಮ್ಮ ವರ್ಕ್ ಬಗ್ಗೆ ನಾವು ಕೇಳಿದ್ವಿ. ನಾಗಲಹಳ್ಳಿ ಓಟ್ಕುಂಟೆ ಅನ್ನೋದು ಮೂರು ಲಕ್ಷ ಒಂದು ಸಾವಿರದ ಮುನ್ನೂರ ಎಂಬತ್ಮೂರು ರೂಪಾಯಿ ಹಗರಣ ಆಗಿದೆ, ಏನಪ್ಪ ಗಂಗಾಧರ್ ಅಂತ ಕೇಳಿದ್ವಿ. ಅವರಂತ ನಂತರ ನಾವು ನಮ್ಗೆ ಮಾಡ್ಕೊಳ್ಳೋ ಕೆಪಾಸಿಟಿ ಇದೆ, ಬಿಲ್ ಮಾಡ್ಕೊಳ್ಳೋ ಕೆಪಾಸಿಟಿ ಅಂತ ಅವ್ರು ಹೇಳಿದ್ರು. ಆಯಿತು ಅಂತ ನಾವು ಎಲ್ಲಿ ಕಳಿಸ್ಬೇಕು ಅಲ್ಲಿ ಕಳಿಸ್ಬೇಕಂತ ನಾವು ಹೇಳಿದ್ವಿ. ಅಷ್ಟರಲ್ಲಿ ಇದ್ದರು. ಆಮೇಲೆ ಇವರು ಅವರು ತೀರ್ಮಾನ ಮಾಡೋಕ್ಕೆ ಕರೆದ್ರು, ನಾನು ಬಂದಿಲ್ಲ. ಆಮೇಲೆ ನಮ್ಮ ಮೇಲೆ ಕಿಡ್ನಾಪ್ ಕೇಸು ಆರೋಪ ಮಾಡಿದ್ರು. ಅವರೇ ಎತ್ತಿಕ್ಬಿಟ್ಟು ಎಲ್ಲಿ ಕಿತ್ತೋ ಗೊತ್ತಿಲ್ಲ. ಮೂರು ದಿನ ಆದಮೇಲೆ ಅವರೇ ಕರ್ಸ್ಕೊಂಡ್ರು. ಕರ್ಸ್ಕೊಬಿಟ್ಟು ಇಲ್ಲ ಅವ್ರನ್ನ ನಮ್ಮ ಕೇಸ್ ವಾಪಸ್ ತಗೊಂಡಿಲ್ಲ ಅಂದರೆ ನಿಮ್ಮ ಮೇಲೆ ಈ ಥರ ಡಬಲ್ಕೆ ಹಾಕಿ ನಮ್ಮ ಹುಡುಗರ ಮೇಲೆ ಎಲ್ಲನೂ ಹುಡುಗರ ಮೇಲೆ ಹಾಕಿ ಅವರ ಹೆಂಗಸು ಮಕ್ಕಳನ್ನೆಲ್ಲ ಕಳಿಸಿ ಗಲಾಟೆ ಮಾಡಿ ಈ ಥರ ಎಲ್ಲ ದೌರ್ಜನ್ಯ ಮಾಡಿದ್ರು. ನಾನು ಕಾನೂನು ಪ್ರಕಾರ ಏನಿದೆಯೋ ಅದೇ ಮಾಡ್ತೀನಿ, ನಾನು ಸಿದ್ಧವಾಗಿದ್ದೀನಿ. ಇವಾಗೂ ಅದೇ ಮಾಡ್ತಾ ಇದ್ದಾರೆ, ಕರೆಸ್ತಾನೆ ಇದ್ದಾರೆ ಸೆಟ್ಲ್ಮೆಂಟ್ಗೆ. ನಾನು ಬರಲ್ಲ ಅಂತ ನಾನು ಇಷ್ಟು ಮಾತ್ರ ನಾವು ಮಾಡಿದ್ವಿ ಸರ್.
ಯಾರು ಸರ್ ಅವ್ರು ಗಂಗಾಧರ?
ಯಾರು ನಿಮ್ಮ ಮೇಲೆ ಕಂಪ್ಲೇಂಟ್?
ಯಾರು ಸರ್?
ಗಂಗಾಧರ್ ನಮ್ಮೂರು ಸದಸ್ಯರು, ನಮ್ಮೂರು ಸದಸ್ಯರು ಜಂಗಮಾನಹಳ್ಳಿ ರಾಜೇಂದ್ರ ರೆಡ್ಡಿ, ಇವರು ಅಧ್ಯಕ್ಷರು ಬಂದ್ಬಿಟ್ಟು ಸುನೀತಾ ಅವ್ರ ಹಸ್ಬೆಂಡು ಆನಂದ್ ರೆಡ್ಡಿ ಅವರು, ಈ P D P D O engineer ಇವರೆಲ್ಲ ಸೇರಿದ್ದಾರೆ ಸರ್.
ಮೆಂಬರ್.
ಇವರೆಲ್ಲರ ಮೇಲೂ ನೀವು ಕೊಟ್ಟಿದ್ದೀರಾ?
ಎಲ್ಲರ ಮೇಲೆ ಆರೋಪ. ಹೌದು ಹೌದು, ಆರೋಪ ಸರ್.
ಎಲ್ಲರ ಮೇಲೂ ಆರೋಪ. ಎಷ್ಟು ಅಮೌಂಟು?
ಈ ಮೂರೂರಲ್ಲಿ ಹತ್ರ ಹತ್ರ ಒಂದು ಒಂದೂವರೆ ಕೋಟಿ ಆಗಿದೆ ಸರ್.
ಒಂದೂವರೆ ಕೋಟಿ. ನೀವು ಮೂರು
ಅದರಲ್ಲಿ ಕೆಲಸ ಆಗಿರೋವು ಇದೆ, ಆಗದೇ ಇರೋವು ಇದ್ದಾವೆ.
ಇವತ್ತು ಅವ್ರು ಪರಿಶೀಲನೆ ಬಂದಿದ್ದಾರಲ್ಲ, ಅಕಸ್ಮಾತ್ ಅವ್ರು ಮಾಡಿರೋ ವರ್ಕ್ಸ್ ಮಾಡಿರೋದನ್ನು ಮೇಲೆ ನೀವು ಮಾಡಿದ್ದೀರಿ ಅಂದ್ರೆ ನಿಮ್ಮ ಮೇಲೆ ಕ್ರಮ ತಗೊಳ್ತೀವಿ ಅಂತ ಹೇಳಿದ್ದಾರೆ.
ಹೌದು, ಆಯಿತು, ಕ್ರಮ ತಗೊಳ್ಳಿ.
ಅಲ್ಲ, ಕೆಲಸ ಆಗಿ ಕೆಲಸ ಆಗಿರೋದು
ಮಾಡಿದ್ರೆ ಅದೇ ನಾವು ನಾನು ಹೇಳ್ತಾ ಇದ್ದೀನಲ್ಲ ಸರ್, ಮಾಡಿರೋವು ಇದ್ದಾವೆ, ಮಾಡದೇ ಇರೋವು ಇದ್ದಾವೆ.
ಹ್ಮ್
ಪರಿಶೀಲನೆ ಮಾಡಲಿ ಅವರು,
ಅದು ಪರಿಶೀಲನೆ ಮಾಡಿ ಅದಕ್ಕೆ ಕ್ರಮ ತಗೋಬೇಕು ನಿಮ್ಮ ಒತ್ತಾಯ.
ಮಾಡಲಿ. ಹೌದು, ಕ್ರಮ ಮಾಡಲಿ. ನಾವು ನಾವೇನಾರ ತಪ್ಪು ಸುಲಿಗೆ ಕೊಟ್ಟಿದ್ರೆ ನಮ್ಮ ಮೇಲೆ ಕಾನೂನು ಪ್ರಕಾರ ಮಾಡಲಿ. ಅವ್ರು ಏನಿದ್ದಾರೆ ಅವರು. ನಾವು ತಪ್ಪು ಮಾಡಿದ್ರೆ, ನಾವು ಸುಳ್ಳಾರೋಪ ಮಾಡಿದರೆ ನಾವು ಎಲ್ಲಕ್ಕೂ ರೆಡಿ ಇದ್ದೀವಿ ನಾವು. ಆಯಿತಾ?
ಸೆಟ್ಲ್ಮೆಂಟ್ಗೆ ಯಾರು ಕರೀತಾರೆ ಅದು?
ಸೆಟ್ಲ್ಮೆಂಟ್ಗೆ ಇವರೇ ಕರೀತಾರೆ, ಆನಂದ್ ರೆಡ್ಡಿ, ರಾಜೇಂದ್ರ ರೆಡ್ಡಿ, ಇವರೇ ಎಲ್ಲರೂ ಇವರೇ ಸೇರಿ ನನಗೆ ಪ್ರಾಬ್ಲಮ್ ಜಾಸ್ತಿ ಹಿಂಸೆ ಕೊಡ್ತಾ ಇದ್ದಾರೆ. ಬೆಂಗಳೂರಿನಿಂದ ಬರ್ತೀವಿ ನಾವು, ಅಲ್ಲಿಗೆ ಬರ್ತೀವಿ, ಅಲ್ಲೇ ಮಾತಾಡೋಣ ಅಂದ್ಬಿಟ್ಟು ಕರೆಸ್ಬಿಟ್ಟು ನಾನು ಅಲ್ಲಿಂದ ಇಲ್ಲಿಗೆ ಬಂದರೆ ಮೂರು ಜಾಗ ಅವರೇ ಡಿಸೈಡ್ ಮಾಡಿದ್ರು. ಇಲ್ಲಿ ಅಲ್ಲಿ ಮಾತಾಡೋಣ, ಇಲ್ಲಿ ಮಾತಾಡೋಣ ಅಂದ್ಬಿಟ್ಟು ಹೇಳ್ಬಿಟ್ಟು ಲಾಸ್ಟ್ಗೆ ಕೆ ಜಿ ಎಫ್ ಬಾಲಾಜಿ ಅಲ್ಲಿ ಚೌಡ್ರಿನಲ್ಲಿ ಕರ್ಕೊಂಡು.